ಸ್ನೇಹಿತರೆ, ಕರ್ನಾಟಕದಲ್ಲಿ ವಿಧಾನಸಭಾ ಎಲೆಕ್ಷನ್ ಮುಗ್ದು ಅಥವಾ ರಿಸಲ್ಟ್ ಬಂದು ಸರ್ಕಾರ ರಚನೆಯಾಗಿ, ಅಂದರೆ Congress ಸರ್ಕಾರ ರಚನೆಯಾಗಿ ಒಂದು ವರ್ಷದ ಮೇಲಾಯಿತು. ಇದರ ನಡುವೆ Lok Sabha ಎಲೆಕ್ಷನ್ ಕೂಡ ನಡೆದು ಅಲ್ಲಿ ಕೂಡ ರಿಸಲ್ಟ್ ಬಂದು ಕೇಂದ್ರದಲ್ಲಿ ಕೂಡ BJP ಸರ್ಕಾರ ರಚನೆಯಾಗಿದೆ. ಕರ್ನಾಟಕದಲ್ಲಿ ಎಲೆಕ್ಷನ್ ಆದಾಗಿನಿಂದ, ರಿಸಲ್ಟ್ ಬಂದಾಗಿನಿಂದ, ಹಾಗೆ Congress ಸರ್ಕಾರ ರಚನೆಯಾದಾಗಿನಿಂದ DCM ಹೆಚ್ಚುವರಿ ಮಾಡಬೇಕು, ಹಾಗೆ ಸಿದ್ದರಾಮಯ್ಯ ಕೆಲವೇ ವರ್ಷಗಳ ತನಕ, ಅಂದರೆ 5 ವರ್ಷದಲ್ಲಿ ಅವರು 1 ವರ್ಷ 2 ವರ್ಷ ಅಷ್ಟೇ ಅಧಿಕಾರವನ್ನು ನಡೆಸ್ತಾರೆ, ಅವರ ನಂತರ ಮುಂದಿನ CM DK ShivaKumar ಆಗ್ತಾರೆ, ಹೀಗೊಂದು ಚರ್ಚೆ ನಡೀತಲೇ ಇದೆ. ಆದರೆ ಇದೀಗ ಕರ್ನಾಟಕದಲ್ಲಿ 3 DCM ಹುದ್ದೆಗಳ ಸೃಷ್ಟಿಯಾಗುತ್ತೆ. ಶಿವಕುಮಾರ್ ಅವರನ್ನ ಹದ್ದು ಬಸ್ತಿನಲ್ಲಿಡಲು ಈ ತಂತ್ರವನ್ನ ಮಾಡಲಾಗ್ತಾ ಇದೆ. ಇನ್ನು ಹಾಗಾದ್ರೆ ಸಿದ್ದರಾಮಯ್ಯ ಅವರ ನಂತರ CM ಯಾರು ಆಗ್ತಾರೆ ಅಥವಾ ಅವರೇ 5 ವರ್ಷವನ್ನ ಪೂರೈಸ್ತಾರಾ? ಹೀಗೊಂದು ಪ್ರಶ್ನೆಗಳು ಹಾಗೆ Congress ನ ಪಾಳಯದಲ್ಲಿ ಈ ರೀತಿಯಾದಂತಹ ಒಂದು ಗುಸುಗುಸುಗಳು ಕೇಳಿ ಬರ್ತಾ ಇದೆ. ಆದರೆ ನಿಜವಾದ ಕತೆ ಏನು, ಏನಾಗ್ತಾ ಇದೆ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, Lok Sabha ಚುನಾವಣೆಗಳು ಮುಗ್ದಿದೆ, ಮತ್ತೆ ಇದರ ನಡುವೆ 3 ಉಪಮುಖ್ಯಮಂತ್ರಿಗಳನ್ನು ನೇಮಿಸುವಂತಹ ಬೇಡಿಕೆ ಮುನ್ನೆಲೆಗೆ ಬಂದಿದೆ. ವಿವಿಧ ವರ್ಗಗಳಿಗೆ ಸೇರಿದ ಸಚಿವರು 3 ಉಪಮುಖ್ಯಮಂತ್ರಿಗಳನ್ನು ನೇಮಿಸಬೇಕು ಅಂತ ಬಹಿರಂಗವಾಗಿ ತಮ್ಮ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ವೀರಶೈವ ಲಿಂಗಾಯತ, SC, ST ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದ ಸಚಿವರು 3 DCMಗಳ ಅಗತ್ಯವನ್ನು ಪ್ರತಿಪಾದಿಸ್ತಾ ಇದ್ದಾರೆ. ಈ ಬೇಡಿಕೆಯನ್ನು ಮುಂದಿಡ್ತಾ ಇರುವಂತಹ ಸಚಿವರೆಲ್ಲರೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಗುಂಪಿಗೆ ಸೇರಿದವರು ಅನ್ನೋದು ವಿಶೇಷ ಮತ್ತು ಕುತೂಹಲಕಾರಿಯಾಗಿದೆ. ಈ ಮಧ್ಯೆ ಪಕ್ಷದ ಹೈಕಮಾಂಡ್ ಈ ಬಗ್ಗೆ ನಿರ್ಧಾರವನ್ನು ಕೈಗೊಳ್ತದೆ ಅಂತ ಉಪಮುಖ್ಯಮಂತ್ರಿ DK ShivaKumar ಹೇಳಿದ್ದಾರೆ. ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಶಿವಕುಮಾರ್ ಮಾತ್ರ ಏಕೈಕ ಉಪಮುಖ್ಯಮಂತ್ರಿಯಾಗಿದ್ದಾರೆ. ಆಗಾಗ ಉಪಮುಖ್ಯಮಂತ್ರಿ ಹುದ್ದೆಯ ಪ್ರಸ್ತಾಪವನ್ನ ಮಾಡ್ತಾ ಇರೋದು ಶಿವಕುಮಾರ್ ಅವರನ್ನ ಹದ್ದು ಬಸ್ತಿನಲ್ಲಿ ಇಡುವಂತಹ ತಂತ್ರದ ಒಂದು ಭಾಗ ಅಂತ ಸಿದ್ದರಾಮಯ್ಯ ಅವರ ಬಣದ ಮುಖಂಡರೊಬ್ಬರ ಅಭಿಪ್ರಾಯವಾಗಿದೆ. ಇನ್ನು ಒಪ್ಪಂದದಂತೆ ಸಿದ್ದರಾಮಯ್ಯ ಅವರು 2.5 ವರ್ಷಗಳ ನಂತರ ಮುಖ್ಯಮಂತ್ರಿ ಹುದ್ದೆಯನ್ನ ತ್ಯಾಗ ಮಾಡಬೇಕಾಗ್ತದೆ. ಇನ್ನು 1.5 ವರ್ಷ ಮಾತ್ರ ಬಾಕಿ ಉಳಿದಿದ್ದು, ಪಕ್ಷ ಮತ್ತು ಸರ್ಕಾರದಲ್ಲಿ ಶಿವಕುಮಾರ್ ಅವರ ಪ್ರಭಾವವನ್ನು ತಡೆಯಲು ಸಿದ್ದರಾಮಯ್ಯ ಬಣವೇ ರೂಪಿಸಿರುವ ತಂತ್ರ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಮಾಜದ ಎಲ್ಲಾ ಸಮುದಾಯಗಳಿಗೂ ಕೂಡ ಅಧಿಕಾರ ಹಂಚಿಕೆಯಾದರೆ ಎಲ್ಲಾ ವರ್ಗಗಳು ಕೂಡ ಪಕ್ಷದ ಜೊತೆಗೆ ನಿಲ್ತವೆ. ಆದರೆ ಕೆಲವೇ ಮಂದಿ ಮಾತ್ರ ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ. ಇದು ಸಾಧ್ಯವಾಗದು ಎನ್ನುವುದು ಸಹಕಾರ ಸಚಿವ KN Rajanna ಅವರ ನಿಲುವಾಗಿದೆ. ಮುಂದುವರೆದು ಅವರು ವೀರಶೈವ ಲಿಂಗಾಯತ, SC, ST ಮತ್ತು ಅಲ್ಪಸಂಖ್ಯಾತಗಳಿಗೆ ಸೇರಿದಂತಹ ಮೂವರನ್ನ ಉಪಮುಖ್ಯಮಂತ್ರಿಗಳನ್ನಾಗಿ ನೇಮಿಸಬೇಕು ಅಂತ ಮೊದಲಿನಿಂದಲೂ ಪ್ರತಿಪಾದಿಸ್ತಾ ಇದ್ದಾರೆ. ಇವರು ಸಿದ್ದರಾಮಯ್ಯ ಅವರ ಬೆಂಬಲಿಗರಲ್ಲಿ ಮುಂಚೂಣಿಯಲ್ಲಿ ನಿಲ್ತಾರೆ ಅನ್ನೋದು ಗಮನಾರ್ಹ ಸಂಗತಿ. ಇನ್ನು ಈ ಹಿಂದೆಯೂ ಕೂಡ BJP ಅಧಿಕಾರದಲ್ಲಿದ್ದಾಗ ಇದೇ ಪ್ರಯೋಗವನ್ನ ಮಾಡಿ ಯಶಸ್ವಿಯಾಗಿರೋದನ್ನ ಅನೇಕ ಸಚಿವರು ಉದಾಹರಣೆಯಾಗಿ ನೀಡ್ತಾರೆ. ಇನ್ನು ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರದ್ದು ಕೂಡ ಇದೇ ಅಭಿಪ್ರಾಯವಾಗಿದ್ದು, ಹೆಚ್ಚು ಉಪಮುಖ್ಯಮಂತ್ರಿಗಳಿರೋದು ಒಳ್ಳೆಯದು ಅಂತ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ಆಸೆ ಅನ್ನೋದು ಇರ್ತದೆ. ಲಿಂಗಾಯತ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ ಸೇರಿದಂತೆ ಪ್ರತಿಯೊಂದು ಸಮುದಾಯಕ್ಕೂ ನಮ್ಮವರೊಬ್ಬರು DCM ಆಗಬೇಕು ಎಂಬ ಆಸೆ ಇರ್ತದೆ. ಸದ್ಯಕ್ಕೆ ಉಪಮುಖ್ಯಮಂತ್ರಿ ಹುದ್ದೆಯನ್ನ ಒಕ್ಕಲಿಗ ಸಮುದಾಯಕ್ಕೆ ನೀಡಲಾಗಿದೆ. ಉಳಿದ ವರ್ಗಗಳ ಬೇಡಿಕೆಯನ್ನ ಈಡೇರಿಸಿದ್ರೆ ತಪ್ಪೇನು ಅಂತ ಜಮೀರ್ ಪ್ರಶ್ನಿಸ್ತಾರೆ. ಇನ್ನು ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ HC Mahadevappa ಅವರು ಪ್ರತಿಕ್ರಿಯಿಸ್ತಾ, ಸಂವಿಧಾನದಲ್ಲಿ ಉಪಮುಖ್ಯಮಂತ್ರಿ ಎಂಬ ಹುದ್ದೆ ಇಲ್ಲ. ಸಚಿವರ ಕಾರ್ಯಕ್ಷಮತೆಯನ್ನು ಆಧರಿಸಿ ಈ ಹುದ್ದೆಯನ್ನು ನೀಡಲಾಗ್ತದೆ. ದಲಿತ ವರ್ಗದಲ್ಲಿಯೂ ಈ ಹುದ್ದೆಯನ್ನು ನಿಭಾಯಿಸಲು ಅನೇಕ ಅರ್ಹರಿದ್ದಾರೆ ಅಂತ ಹೇಳ್ತಾರೆ. ಇನ್ನು DK ShivaKumar ಅವರನ್ನ ದುರ್ಬಲಗೊಳಿಸುವಂತಹ ಈ ಒಂದು ಪ್ಲಾನ್ ಅಂತ ಹೇಳಲಾಗ್ತಾ ಇದ್ದು, ಆದರೆ ಇದಕ್ಕೆ Congress ನ ನಾಯಕರು ಅವರನ್ನ ಯಾರೂ ಕೂಡ ದುರ್ಬಲಗೊಳಿಸಲು ಸಾಧ್ಯವಿಲ್ಲ, ಪಕ್ಷದ ವರಿಷ್ಠರು ಸೂಕ್ತ ನಿರ್ಧಾರವನ್ನ ಕೈಗೊಳ್ತಾರೆ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಇವರಷ್ಟೇ ಅಲ್ಲದೆ ಈ ಹಿಂದೆಯೂ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಎಲ್ಲ ಸಮುದಾಯಗಳನ್ನ ಪಕ್ಷದ ಜೊತೆಗೆ ಜೋಡಿಸಬೇಕಾದ್ರೆ ಇಂತಹ ಪ್ರಸ್ತಾವನೆಗಳನ್ನ ಹೈಕಮಾಂಡ್ ಪರಿಗಣಿಸಬೇಕು ಅಂತ ಹೇಳಿದ್ರು. ಅವರು ಈ ಹುದ್ದೆಯ ಆಕಾಂಕ್ಷಿ ಅನ್ನೋದು ಗುಟ್ಟೇನೂ ಅಲ್ಲ. ಇನ್ನು ಪಕ್ಷದ ಸರ್ಕಾರ ರಚನೆಯಾಗುವಾಗ DK ShivaKumar ಅವರೊಬ್ಬರೇ DCM ಆಗಿರಬೇಕು, 2.5 ವರ್ಷದ ನಂತರ CM ಹುದ್ದೆಯನ್ನ DK ShivaKumar ಅವರಿಗೆ ಬಿಟ್ಟುಕೊಡಬೇಕು ಅನ್ನೋದು ಒಪ್ಪಂದದ ಭಾಗವಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಇನ್ನು ಸಿದ್ದರಾಮಯ್ಯ ಅವರಿಗೆ ಇನ್ನೂ 20 ತಿಂಗಳ ಅವಧಿ ಇದ್ದು ಅಧಿಕಾರವನ್ನ ಬಿಟ್ಟುಕೊಡಲಿದ್ದಾರೆಯೇ ಅಥವಾ ಇವರೇ ಕಂಟಿನ್ಯೂ ಮಾಡ್ತಾರಾ, ಮುಂದಿನ CM ಯಾರು ಆಗ್ತಾರೆ ಅನ್ನೋದನ್ನ ಈಗಲೇ ಹೇಳೋಕೆ ಆಗೋದಿಲ್ಲ. ಕಷ್ಟಪಡದೆ ಸಿಕ್ಕಿರುವಂತಹ ಅಧಿಕಾರವನ್ನ ಯಾರೊಬ್ರು ಕೂಡ ಸುಲಭವಾಗಿ ತ್ಯಾಗ ಮಾಡಲಿಕ್ಕೆ ಇಷ್ಟಪಡಲ್ಲ. 135 ಶಾಸಕರ ಬೆಂಬಲ ಇರೋದ್ರಿಂದ Congress ಸರ್ಕಾರ 5 ವರ್ಷ ಪೂರ್ಣಗೊಳಿಸ್ತದೆ ಅನ್ನೋದಂತೂ ಸತ್ಯ. ಆದರೆ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಅಥವಾ DK ShivaKumar ಅಥವಾ ಇವರಿಬ್ಬರನ್ನ ಬಿಟ್ಟು ಮೂರನೇ ವ್ಯಕ್ತಿ ಕೂರಬಹುದಾ, ಆ ರೀತಿಯ ಒಂದು ಸಾಧ್ಯತೆ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಎದ್ದೇಳ್ತಾ ಇದೆ. ಇನ್ನು ರಾಜಕೀಯ ಅನ್ನುವಂಥದ್ದು ಒಂದು ಕಡೆ ತಟಸ್ಥವಾಗಿರೋದಿಲ್ಲ, ಅದು ಮುಂದೆ ಮುಂದೆ ಸಾಗ್ತಲೇ ಇರುತ್ತೆ. ಸಿದ್ದರಾಮಯ್ಯ ಅಧಿಕಾರದಲ್ಲಿ ಕೂರಲ್ಲ ಅಂದರೆ DK ShivaKumar ready ಇದ್ದಾರೆ. DK ShivaKumar ನಾನು ಕೂರಲ್ಲ, ನನಗೆ ಬೇಡ ಅಂತ ಅಂದರೆ ಅವ್ರ ನಂತರ ನಾನು ಮುಖ್ಯಮಂತ್ರಿ ಸ್ಥಾನದಲ್ಲಿ ಕೂತು ರಾಜ್ಯವನ್ನು ನಡೆಸ್ತೇನೆ ಅನ್ನುವರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ರಾಜಕೀಯ ಅನ್ನುವಂಥದ್ದು ನಿಂತ ನೀರಲ್ಲ. ಸ್ನೇಹಿತರೆ, ಇದ್ರ ನಡುವೆ ಇನ್ನೊಂದು ಬೆಳವಣಿಗೆನ ನೀವು ಗಮನಿಸಬಹುದು. ಏನು ಅಂತ ಅಂದರೆ, DK Suresh, DKಶಿಯ ತಮ್ಮ, ಅವರು ಈ ಬಾರಿ Lok Sabha ಚುನಾವಣೆಯಲ್ಲಿ ಸೋತ್ರು. ಇದಾದ ನಂತರ DK ShivaKumar ಏನಾದರೂ ತಣ್ಣಗಾದ್ರ ಅಥವಾ ಮೆತ್ತಗಾದ್ರ ಅನ್ನುವಂತಹ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ, ಇಷ್ಟು ದಿನ DCM ಸ್ಥಾನ ಹೆಚ್ಚು ಮಾಡಿ ಅಂದಾಗ್ಲೆಲ್ಲ DKಶಿ ಬಣ ವಿರೋಧಿಸ್ತಾ ಇತ್ತು. ಆದರೆ ಈ ಬಾರಿ ಆ ರೀತಿಯಾದಂತಹ ಬಲವಾದ ವಿರೋಧ ಯಾಕೋ ಕಾಣಿಸ್ತಾ ಇಲ್ಲ, ತುಂಬಾ ಸೈಲೆಂಟ್ ಅಂತ ಅನಿಸ್ತಾ ಇದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಸೋಲಿನ ಬಳಿಕ DKಶಿ ಬಣ ಸ್ವಲ್ಪ ಮೆತ್ತಗಾದಂತೆ ಕಾಣಿಸ್ತಾ ಇದ್ದು, ಸಿದ್ದು ಬಣದ ಹೆಚ್ಚುವರಿ DCM ವಾದಕ್ಕೆ ಬಲ ಹೆಚ್ಚಾದಂತೆ ಕಾಣಿಸ್ತಾ ಇದೆ. ಇನ್ನು ಹೆಚ್ಚುವರಿ DCM ಸೃಷ್ಟಿ ಬಗ್ಗೆ ಮಾತನಾಡಿರುವಂತಹ ಮಾಜಿ ಸಂಸದ DK Suresh ಕೂಡ, ಅಹಿಂದ ಸಚಿವರ ವಾದ ಸರಿಯಾಗಿದೆ ಅಂತ ಅಂದಿದ್ದಾರೆ. ಹೆಚ್ಚುವರಿ DCM ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಪಕ್ಷ ಚರ್ಚೆ ಮಾಡಿ 5 DCM ಬೇಕಾದರೂ ಮಾಡಲಿ, 5 DCM ಮಾಡಿದ್ರೆ ಒಳ್ಳೆಯದೇ, ಸಾಮಾಜಿಕ ನ್ಯಾಯ ಮತ್ತು ಪಕ್ಷ ಬಲವರ್ಧನೆ ಆಗಲಿದೆ, ಎಲ್ಲ ಸಮುದಾಯದವರಿಗೂ ಕೂಡ ನ್ಯಾಯ ಸಿಗಬೇಕು ಅಂತ ಅಂದಿದ್ದಾರೆ. ಇನ್ನು ಪಕ್ಷದಲ್ಲಿ 8 ಬಾರಿ ಗೆದ್ದ ರಾಮಲಿಂಗಾರೆಡ್ಡಿ ಇದ್ದಾರೆ, 8 ವರ್ಷ ಅಧ್ಯಕ್ಷರಾಗಿದ್ದ ಪರಮೇಶ್ವರ್ ಇದ್ದಾರೆ, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದ MB Patil ಇದ್ದಾರೆ, ಕಾರ್ಯಾಧ್ಯಕ್ಷರಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಇದ್ದಾರೆ. ಎಲ್ಲ ಸಮುದಾಯಕ್ಕೆ ನ್ಯಾಯ ಸಿಗ್ತದೆ, ಪಕ್ಷ ಬಲವರ್ಧನೆ ಆಗ್ತದೆ ಅಂತ ಅಂದಿದ್ದಾರೆ. ಇನ್ನು ಈ ಬಗ್ಗೆ DCM DK ShivaKumar 3 DCM ಬಗ್ಗೆ ಪಾರ್ಟಿ ತೀರ್ಮಾನ ಮಾಡುತ್ತೆ, ಯಾರು ಚರ್ಚೆ ಮಾಡಿದಾರೋ ಗೊತ್ತಿಲ್ಲ ಅಂತ ಹೇಳುವ ಮೂಲಕ ತಳ್ಳಿ ಹಾಕುವಂತಹ ಮಾತನಾಡಿದ್ದಾರೆ. ಸ್ನೇಹಿತರೆ, ಒಂದು ವೇಳೆ Congress ನಲ್ಲಿ ಹೆಚ್ಚುವರಿ DCM ಹುದ್ದೆ ಸೃಷ್ಟಿಯಾದ್ರೆ ಯಾರಿಗೆಲ್ಲ DCM ಹುದ್ದೆ ಸಿಗಬಹುದು? Congress ನಲ್ಲಿ ಅದಕ್ಕೆ ದೊಡ್ಡ ಒಂದು ಆಕಾಂಕ್ಷಿಗಳ ಗುಂಪೇ ಸೃಷ್ಟಿಯಾಗಿದ್ದು, ಪ್ರಬಲ ಸಮುದಾಯದ ನಾಯಕರು DCM ಆಗೋಕೆ ಒಂದು ರೀತಿಯಲ್ಲಿ ಚಾತಕ ಪಕ್ಷಿಯಂತೆ, ಅಂದರೆ ಒಂದು ರೀತಿಯಲ್ಲಿ ನಮ್ಗೆ ಯಾವಾಗ DCM ಹುದ್ದೆ ಸಿಗುತ್ತೋ ಅಂತ ಕಾಯ್ತಾ ಕೂತಿದ್ದಾರೆ. SC ಸಮುದಾಯದಿಂದ ಜಿ ಪರಮೇಶ್ವರ್ ಆಗಿರಬಹುದು, ST ಸಮುದಾಯದಿಂದ ಸತೀಶ್ ಜಾರಕಿಹೊಳಿ, ಮುಸ್ಲಿಂ ಸಮುದಾಯದಿಂದ ಜಮೀರ್ ಅಹಮದ್, ಲಿಂಗಾಯತ ಸಮುದಾಯದಿಂದ MB Patil ಹಾಗೂ ಈಶ್ವರ್ ಖಂಡ್ರೆ ರೇಸ್ನಲ್ಲಿದ್ದಾರೆ. ಆದರೆ ಈ ಪೈಕಿ ಯಾರಿಗೆ ಹೈಕಮಾಂಡ್ ಮಣೆ ಹಾಕುತ್ತೆ ಅನ್ನೋದು ಇನ್ನೂ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ.